ನನ್ ಮಗ ಆಗಿ ಹುಟ್ಟಿ ನನ್ ಮಾನ ಮರ್ಯಾದೆ ಎಲ್ಲ ಕಳೀತೀಯಲ್ಲೋ. ಟಾಮು ಜೊತೆ ಜಗಳ ಆಡ್ಬೇಡ ಅಂತ ಎಷ್ಟ್ ಸಲ ಹೇಳೋದು? ನಾನು ಟಾಮು ಜೊತೆ ಜಗಳ ಮಾಡೇ ಮಾಡ್ತೀನಿ. ಇನ್ಮೇಲಿಂದ ನನ್ನ ಅಮ್ಮ ಅಂತ ಕರಿಬೇಡ, ನೀನ್ ನನ್ ಮಗನೇ ಅಲ್ಲ. ಟಾಮು, ನಾನ್ ನಿನ್ ಜೊತೆ ಜಗಳ ಮಾಡೋದನ್ನ ನಮ್ಮ ಅಮ್ಮನ್ಗೆ ಹೇಳ್ಬಿಟ್ಟು ನಮ್ಮ ಅಮ್ಮನ್ ಕೈಲೇ ನನ್ಗೆ ಬೈಸ್ತೀಯ, ಹೊಡಿಸ್ತೀಯ. ನಾನು ಇನ್ನೂ ಜಾಸ್ತಿ ನಿನ್ ಜೊತೆ ಜಗಳ ಮಾಡ್ತೀನಿ. ನಿಂತ್ಕೊಳ್ಳೋ Tamu.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟು ಬೆಳಗ್ಗೆ ಬೆಳಗ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಅಡುಗೆ ಮಾಡಬೇಕು ಅಂತ ಹೋಗ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಪೂಜೆ ದಿನ, ಹೊರಗಡೆ ಹೋಗೋ ದಿನ, ತುಂಬ ಬ್ಯುಸಿ ಇವತ್ತು ನಾನು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುದ್ದೆ ಸಾರು ಮಾಡಬೇಕು ಅಂದ್ಕೊಂಡಿದ ತಕ್ಷಣ ನನ್ನ ಕಣ್ಣಿಗೆ ಬೀಳೋದೇ ಹಳಸಿನಕಾಯಿ. ನನ್ನ ಗಂಡ ನೋಡಿದ್ರೆ ಕ್ಯಾರೇ ಅಂದಿರ, ನನಗೂ ನನ್ನ ಗಂಡನ ಸಂಬಂಧನೇ ಇಲ್ಲ ಅನ್ನೋ ಥರ ಹೋಗ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಇದು ಈಗಲೇ ಕಿತ್ತಿಟ್ಬಿಟ್ರೆ ಒಂದು ಸ್ವಲ್ಪ ನಾನು ಕೆಲಸ ಮಾಡ್ಕೊಡೋವರೆಗೂ ಹಾಲೆಲ್ಲ ಹೋಗ್ತಾ ಇರ್ತೈತೆ. ಅದಕ್ಕೆ ನಮ್ಮ ಅಡುಗೆಗೆ ಬೇಕಾಗಿರೋ ಕರೆಕ್ಟಾಗಿರೋ ಆಗಲ್ ಹಾಗಲ್ಕಾಯಿ ಅಂತೀನಿ, ಹಳಸಿನಕಾಯಿ ಯಾವುದು ಅಂತ ಗೊತ್ತಾಗ್ತಾಯಿಲ್ಲ. ಇದು ತುಂಬ ದಪ್ಪ ಆಗ್ಬಿಟ್ಟಿದೆ, ಇದೆಲ್ಲ ತುಂಬ ಚಿಕ್ಕದಾಗೈತೆ. ಶಿವಾಗ ಗೊತ್ತಾಗ್ತೈತೆ ಫ್ರೆಂಡ್ಸ್, ಆದರೆ ಅಡ್ರೆಸ್ ಇಲ್ದಿರ ಹೋಗ್ತೈತೆ. ಹ್ಞೂ ನನಗನ್ಸಿದ ಪ್ರಕಾರ ಇದು ಕರೆಕ್ಟ್ ಪೊಸಿಷನಲ್ಲಿ ಐತೆ ಅನಿಸ್ತೈತೆ ರೀ. ಇಲ್ಲಿ ಇದು ಚೆನ್ನಾಗೈತೆ, ಇದು ಸ್ವಲ್ಪ ಬಲ್ತ್ಬಿಟ್ಟೈತೆ ಅನಿಸ್ತೈತೆ. ಓಕೆ ಫ್ರೆಂಡ್ಸ್, ಅದು ಇದು ನೋಡಿ ಇದೇ ಕಿತ್ಕೋತಾ ಇದ್ದೀನಿ ಅಷ್ಟೇ. ಈ ಥರ ಹಾಲು ಹೋಗ್ತಾ ಇರ್ತೈತಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಕೆಲಸ ಮುಗಿಸ್ಕೊರೋರ್ಗು ಹಾಲೆಲ್ಲ ಹೋದ್ಮೇಲೆ ಹಂಗೆ ಸಾಂಬಾರಿಗೆ ಕಟ್ ಮಾಡಿ ಹಾಕ್ಬೋದು. ಶಿವ ಕಟ್ ಮಾಡಿಕೊಡ್ತೀವಿ, ಹಾಕ್ಬೋದು. ಇದು ನನ್ನ ಪ್ಲ್ಯಾನು ಸ್ಕೆಚ್ಚು ಫ್ರೆಂಡ್ಸ್. ಇಷ್ಟೊಂದು ಹಳಸಿನಕಾಯಲ್ಲಿ ನಮ್ಮ ಹೊಟ್ಟೆ ಒಳಗೆ ಹೋಗೋ ಅದೃಷ್ಟ ಇದೇ ಹಳಸಿನಕಾಯಿಗೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಅಂತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ thank you so much friends. ಮೊದಲು ಮೊದಲು ಬೆಳಗ್ಗೆ ಬೆಳಗ್ಗೆ ಬಾಗಿಲಿಗೆ ನೀರು ಹಾಕುವ ಬನ್ನಿ ಫ್ರೆಂಡ್ಸ್.
ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೀನಿ, ಒಂದು ಬೆಡ್ ಕಾಫಿ ಇಲ್ಲ, ಟೀ ಇಲ್ಲ, ಏನಿದು? ಪೂಜೆ ದಿನ ಬಂದ್ಬಿಟ್ರೆ ಸಾಕು, ಬೆಳಗ್ಗೆ ಬೆಳಗ್ಗೆ ಬಾಗಿಲಿಗೆ ನೀರ್ ಹಾಕ್ಬಿಡೋದು. ಓಡಾಡಕ್ಕಾಗಲ್ಲ, ಏನೂ ಇಲ್ಲ.
ನನ್ನ ಗಂಡ ನೆಮ್ಮದಿ ಕೂತಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಒಂದು ಕೆಲಸ ಕೊಡಲೇಬೇಕೀಗ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸುಸ್ತು ಯಾಕೆ? ಬಿಸಿ ಬಿಸಿ ಮುದ್ದೆ ಸಾರು ಮಾಡಿಕೊಡ್ತೀನಿ, ಅವಾಗ ಸ್ಟಡಿ ಆಗಿಬಿಡ್ತೀಯಾ?
ನನಗೆ ಬಾ ಎಷ್ಟು
ಗ್ಯಾಸ್ಟ್ರಿಕ್ಕಾಗಿ ಸುಸ್ತಾಯ್ತಾ?
ನಾನು ಕೊಚ್ಕೊ.
ನಾನು ಕೊಚ್ಕೊಂಡ್ರೆ ಒನ್ ಅವರ್ ಆಗ್ತೈತಪ್ಪು.
ಇವಾಗ ಮಾಡ್ತೀಯಾ?
ಹ್ಞೂ.
ಎಲ್ಲ ಹಬಟ್ಟಿ.
ಅವತ್ತ ಪಡೆ ಎತ್ಕೊಂಬಂದಿದ್ಲು.
ಗೊತ್ತಾಗ್ಲಿಲ್ಲ ನಾನು. ನೀನು ನೋಡಿದ್ರೆ ಹೋಗ್ತಾ ಇದೀಯಾ ಎಕ್ಸ್ಪ್ರೆಸ್ ರೈಲ್ ಥರ ಕಿತ್ಕೊಡ್ತೀರ ಆಗಲೇ.
ಯಾವಾಗ?
ನೋಡೋಣ, ಕಟ್ ಮಾಡು.
ಇದು ಸಿಗಲ್ಲ ತಪ್ಪಿ.
ನಂಗೇನು ಗೊತ್ತಪ್ಪ ಅದ್ರೊಳಗಡೆ ಸ್ಕ್ಯಾನರ ನಾನು. ಓಕೆ, ಕಟ್ ಮಾಡು, ನಾನು ಅವರೆಕಾಳು ಬೇಯಕ್ಕೆ ಹಾಕ್ಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಇವತ್ತು ಅವರೆಕಾಳನ್ನ ಹಾಕ್ಬಿಟ್ಟು ಅಳಸಂದಕಾಯಿ, ಒಂದು ಕುಂಬಳಕಾಯಿ ಐತೆ, ಇದ್ರಲ್ಲಿ ಒಂದು ಸ್ವಲ್ಪ ಒಂದು ಆಲೂಗಡ್ಡೆ ಐತೆ. ಕಡಿಮೆ ಐಟಮ್ಸೆ ಫ್ರೆಂಡ್ಸ್, ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಒಂಥರ ಆಗ್ಬಿಡ್ತೈತೆ. ಮಾಮೂಲಿ ಅವರೆಕಾಳು ಸಾರು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ನಾನು ಒಂದು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಊರ ಕಡೆ ಮಾಡ್ತಾರೆ, ಶಿವ ಊರ ಕಡೆ ದೇವಸ್ಥಾನದ ಸಖತ್ತಾಗಿ ಮಾಡ್ತಾರೆ ಫ್ರೆಂಡ್ಸ್. ಹ್ಞೂ ನೆನ್ಸ್ಕೊಂಡ್ರೆ ಬಾಯಲ್ಲಿ ಬರ್ತದೆ. ಆ ಥರ ಆ ಥರ ನಮ್ಗೆ ಬರಲ್ಲ, ಟ್ರೈ ಮಾಡುವ ಫ್ರೆಂಡ್ಸ್, ಒಂದಲ್ಲ ಒಂದಿನ ಬರ್ಬೋದು. ಅದಕ್ಕೆ ಅವರೆಕಾಳನ್ನ ಮೊದಲು ಹುರಿದ್ಬಿಟ್ಟು ಬೇಯ್ಸಕ್ಕಾಗ್ತೀನಿ. ನೆನ್ಸ್ಬಿಟ್ಟು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಹುರಿದ್ಬಿಟ್ಟು ಬೇಯಿಸ್ಬಿಟ್ಟು ಮಾಡ್ತಾರಲ್ಲ ಅದೇ ಥರ ಮಾಡ್ತೀನಿ. ಅವರೆಕಾಳನ್ನ ಹುರಿದ್ಬಿಟ್ಟು ಬೇಯಿಸಕ್ಕೆ ಹಾಕಿದ್ದಿದೆ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು. ಸಕ್ಕ ಟೇಸ್ಟ್ ಬಂದಿತ್ತು. ನೆನ್ಸ್ಬಿಟ್ಟು ಮಾಡೋದಕ್ಕೆ ಹೆಂಗಿರ್ತೈತೆ, ಹುರಿದ್ಬಿಟ್ಟು ಮಾಡೋದು ಅದಕ್ಕೆ ಡಬಲ್ ಟೇಸ್ಟ್ ಇರ್ತೈತೆ. ಪೂರ್ತಿಯಾಗಿ ಹುರಿಯೋದಲ್ಲ ಫ್ರೆಂಡ್ಸ್, ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣನೇ ನೀರು ಹಾಕ್ಬಿಟ್ಟು ಇದನ್ನು ವಿಸಿಲ್ ಹಾಕಿ ಮೂರು ವಿಸಿಲ್ ಬರ್ಸ್ಕೋಬೇಕು.
ಹಾಲು
ಇವಾಗ ತಾನೇ ಕಿತ್ತರೆ ಹಂಗೆ ಅಪ್ಪಿ, ಅದಕ್ಕೆ ಆವಾಗಲೇ ಕಿತ್ತಿಕ್ಬಿಟ್ಟು ನೀನು ಹೋಗ್ಬೇಕಾಗಿತ್ತು.
ದಪ್ಪ ಕೇಳ್ಬೇಕು.
ನಂಗೇನು ಗೊತ್ತಪ್ಪ, ಅವರೆಕಾಳು ಸಾರು ತಿಂದು ಬೆಳೆದಿರೋರು ನೀವು ಚಿಕ್ಕ ವಯಸ್ಸಿಂದ. ಈ ಲೆವೆಲ್ಗೆ ಕೊಚ್ತಾ ಇದೀಯ ಅಂದರೆ ನೀನು ಇಲ್ಲಿಗೆ ಬರೋಕ್ಕೂ ಮುಂಚೆ ಕನಕಪುರದಲ್ಲಿ ಏನೋ ದೊಡ್ಡ ಡಾನ್ ಕೆಲಸ ಮಾಡಿದ್ಯಾ ತಾನಪ್ಪಿ? ಇಲ್ಲ ಎಳ್ನೀರು ಕೆತ್ತಾ ಇದ್ದೋ? ಒಂದು ಡಾನ್ ಆಗಿರುತ್ತೆ, ಇಲ್ಲ ಎಳ್ನೀರು ಕೆತ್ತಾ ಇರ್ತೀಯ ಅಷ್ಟೇ. ಈ ಸಾರು ಮಾಡೋದು ಬೇಡ, ಈ ವನವಾಸನೂ ಬೇಡಪ್ಪ ತಂದೆ.
Underworld don,
underwear ಡಾನೆ ನೀನು.
underworld don.
Under world ಅಂದರೆ, ಅಂಡರ್ ವರ್ಡ್ ಅಂದರೆ ಒಳಗಡೆ ಡಾನು ಅಂದರೆ ಹೊರಗಡೆ ತೋರ್ಸಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ
ಕೆತ್ತಬಿಟ್ಟು ಹಾಕ್ಬೇಕಪ್ಪಿ ಅವರೆಕಾಳು ಸಾರಿಗೆ. ಅಪ್ಪಿ ಮಸಾಲೆ ಏನಂತ ರುಬ್ಕೋತಾರೆ, ಏನೇನು ಹಾಕ್ತಾರೆ?
ಮೊಬೈಲ್ ನೋಡಪ್ಪ.
ಮೊಬೈಲಲ್ಲಿ ನೋಡೋದಲ್ಲ, ನಿಮ್ಮೂರ್ ದೇವಸ್ಥಾನದ ಪ್ರಸಾದ ಥರನೇ ಬೇಕು ನನಗೆ.
ನಮ್ಮ
ಮೊಬೈಲಲ್ಲಿ ಎಲ್ಲ ಬೇರೆ ಬೇರೆ ಥರ ಮಾಡಿರ್ತಾರೆ ಫ್ರೆಂಡ್ಸ್. ನನಗೆ
ಅವ್ರ ಐಟಮ್ ನೀನು ಹಾಕತ್ತೆ.
ಅದೇ ಸೊಪ್ಪು ಎಲ್ಲ ಹಾಕ್ತಾರೆ. ಏನೇನು ಸೊಪ್ಪು ಹಾಕ್ಬೋದು?
ಎಲ್ಲ ಸೊಪ್ಪು ಹಾಕ್ತಾರೆ. ಮಸೊಪ್ಪು ತು ಸೊಪ್ಪು, ಸಬ್ಸಿಗೆ ಸೊಪ್ಪು, ಕುಂಬಳಕಾಯಿ ಯಾವ್ದು ಹಾಕಲ್ಲ.
ಕುಂಬಳಕಾಯಿ ಸೊಪ್ಪು ನಮ್ಮ ಮನೆ ಹತ್ರ ಬಸಳೆ ಮತ್ತೆ ಕುಂಬಳಕಾಯಿ ಐತೆ, ಅವೆರಡೇ ಹಾಕ್ತೀನಿ ಅಷ್ಟೇ ಕಣ್, ಇನ್ನೇನು ಸೊಪ್ಪು ಇಲ್ಲ. ನುಗ್ಗೆ ಸೊಪ್ಪಲ್ಲಿ ಮೂಲೆಯಲ್ಲಿ ಐತೆ, ಕಿತ್ಕೊಬರಕ್ಕಾಗಲ್ಲ ಈಗ. I am very busy.
ಹಿಂಗೆ ಬೀಜ ಇರ್ಬೇಕಲಿ.
ಹ್ಞೂ ಅಪ್ಪಿ ಕೆತ್ತಬಿಟ್ಟು ಹಾಕ್ಬಿಟ್ಟು
ಅರ್ಥ ಆಗಲ್ಲ. ಕಿತ್ಕೊಂಬಂದಾಳ ಸಣ್ಣದ ಅವತ್ತ ಮಡಗವಳ.
ನನಗೆ ಗೊತ್ತು, ನಾನು ಹಳಸಿನಕಾಯಿ.
ಇನ್ನು ನೋಡ್ಕೊ, ಇಲ್ಲಿ ಇಂಥ ದಪ್ಪದ ಕಿತ್ ಮಾಡ್ಕೊ, ಗೊತ್ತಾಯ್ತಾ?
ಹ್ಞೂ ನನ್ಗೇನಾದ್ರೆ ದಪ್ಪದ ಕಿತ್ಕೊ ಬಂದ್ಬಿಟ್ರೆ ಹಣ್ಣಿಗೆ ಬಂದ್ಬಿಟ್ಟಿರ್ತೈತೇನೋ,
ಹಿಂಗೆ ಬೀಜ ರುಚಿ, ಅರ್ಥ ಆಯ್ತಾ?
ಅರ್ಥ ಆಗ್ಲಿಲ್ಲ. ನೀನೇ ಇನ್ಮೇಲೆ ಹಳಸನ್ಕಾಯಿ ಕಿತ್ಕೊ ಬರ್ಬೇಕು ಅಂತ ಅರ್ಥ ಆಯ್ತು.
ನಾನೆಲ್ಲ ಏನು ಹೋಗ್ಬಿಟ್ಟ ಏನು ಹಾಕ್ತೀನಿ.
ಮೂರು ವಿಸಿಲ್ ಬಂತು ಫ್ರೆಂಡ್ಸ್. ನಾನು ಮಸಾಲೆ ರುಬ್ ಮಾಡೋದು ಬೇಡ ಅನ್ಕೋತಾ ಇದ್ದೀನಿ. ಗ್ಯಾಸ್ಟ್ರಿಕ್ ಇವಾಗ ಅವರೇ ಕಡೆ ಗ್ಯಾಸ್ಟ್ರಿಕ್ಕು. ಇವಾಗ ಹೆಂಗಿದೆ? How is your feeling?
ಅಮ್ಮೇ, ನನ್ನ ಟಸ್ಸು ಪುಸು ಇಂಗ್ಲಿಷ್ ಮಾತಾಡ್ರೆ ಬೆಲ್ಟಲ್ಲಿ ಹೋಗ್ಬಿಡ್ತೀನಿ.
ಚೆನ್ನಾಗದ.
ಹೊಟ್ಟೆ ಹಸಿ ಹಸಿ ಅಂತಿದೆ ಬೆಳಗ್ಗೆ ಎದ್ದಾಗಿಂದ ಮಾತ್ರೆ ನುಂಗ್ಬಿಟ್ಟು. ಹೊಟ್ಟೆ ಎಲ್ಲ ಸರಿ ಹೋಯ್ತಾ?
ಹ್ಞೂ
ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋ ಮಿಷಿನು
ಹ್ಞೂ
ನಾನ್ ಸ್ಟಾಪಿಂಗ್ ಊಟ ರುಬ್ಬಿಂಗ್ ಅನ್ನಿಲ್ಲ.
ಏನು ಕಪ್ಪಿ ಜಾಸ್ತಿ ಬೇಡ.
ನಾಲ್ಕು ವಿಸಿಲ್ ಸಾಕು, ಆಫ್ ಮಾಡ್ತೀನಿ.
ಹಾಂ, ಅವರೆಕಾಳು ನೆನೆಸ್ತಾರಪ್ಪಿ, ನೆನೆಸಿದ್ಯಾ?
ನೆನ್ಸ್ಬಿಟ್ಟು ಮಾಡ್ತಾ ಇಲ್ಲ ಇವತ್ತು, ಹುರ್ದ್ಬಿಟ್ಟು ಬೇಕಾಕಿದ್ದೀನಿ.
ಹ್ಞೂ
ಅದೊಂಥರ ಚೆನ್ನಾಗಿರ್ತೈತೆ. ಇಲ್ಲಪ್ಪಿ, ಅವರೇ ಕಳ್ಸರ್ಗೆ ನೆನ್ಸ್ಬಿಟ್ಟು ಮಾಡಲ್ರು, ಹುರ್ದ್ಬಿಟ್ಟು ಬೇಕಾಕ್ತಾರೆ. ನಿಜ ಫ್ರೆಂಡ್ಸ್, ಅದಕ್ಕೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಲ್ಲಿ.
ಇವಾಗ ಸಾಕ್ಲಿ.
ಸಾಕ? ಮತ್ತೆ ಅವ ಬಟ್ಲಿಗೆ ಎತ್ತಾಕ್ಬಿಡು ನೀರಿಗೆ. ಬಸಳೆ ಒಂದು ಕಡ್ಡಿ ಕಿತ್ಕೊಂಡೆ ಫ್ರೆಂಡ್, ಇದೊಂದೇ ಸೊಪ್ಪಿರೋದು, ನಾವು ಇನ್ನೇನು ಮಾಡೋಕ್ಕಾಗಲ್ಲ. ಸೊಪ್ಪು ನಾನು ಹಾಕ್ಬಿಡ್ತೀನಪ್ಪಿ.
ಕಬಾಬ್ಗೂ ಅಷ್ಟೇ, ಸ್ವಲ್ಪ ಹಸಿ ಬಸ್ಲು ಸ್ವಲ್ಪ ಖಾರ ಏನೋ ಗೊತ್ತಿರೋದು.
ಹಾಂ, ನೀವೇ ತಾನಪ್ಪಿ ಇಷ್ಟೊತ್ತು ಸೊಪ್ಪೆಲ್ಲ ಹಾಕ್ತಾರೆ ಅವರ ಕಳ್ಸರ್.
ದಂಡು ಸೊಪ್ಪು ಅವು ಇವು ಇದು ಏನೋ ಗೊತ್ತಿಲ್ಲ.
ಎಲ್ಲಿ ತರುವ ಈಗ?
ಬೇಡ ಬಿಡು.
ಇರೋದ್ರಲ್ಲಿ ಮಾಡುವ.
ಸಾಕ್ತಾನೆ ಇದು ನೋಡು, ಆಮೇಲೆ ಬೈಬೇಡ.
ನನ್ಗೆ ಗೊತ್ತಿಲ್ಲಪ್ಪ.
ಸಾಕು ಬಿಡು ಶಾಸ್ತ್ರಕ್ಕೆ.
ಶಾಸ್ತ್ರಕ್ಕೆ ಅಂದ್ರೆ ಸಾರಿಗೆ ಅಂತ ಹಾಕೋದು ಬೇಡ, ಶಾಸ್ತ್ರಕ್ಕೆ ಅಂತ ಹಾಕುವ
ಬೊಂಬ್ಲ ಹೋಯ್ತಿದ್ದಿಲ್ಲ.
ಮಾಡ್ತೀನಿ. ಆದ್ರೆ ನನಗೆ ನಿಮ್ಮೂರ್ ದೇವಸ್ಥಾನದ ಪ್ರಸಾದ ಥರನೇ ಇರಬೇಕು.
ನಮ್ಮೂರ ಇವತ್ತು ಮಾಡ್ತಾರೆ ಒಳ್ಳೆ ಅವರೆಕಾಳು ಸಾರು ಹೋಗಿದ್ರೆ.
ಏನ್ ಸ್ಪೆಷಲ್ ದೇವಸ್ಥಾನದಲ್ಲಿ ಇವತ್ತು?
ಮುನೇಶ್ವರ ದೇವಸ್ಥಾನ ಕಟ್ತಿದಾರಂತೆ.
ದೇವಸ್ಥಾನ ಕಟ್ತಾರಾ?
ಹ್ಞೂ
ಬಿಡು ಹೋಗ್ಲಿ, ನಾವು ಊರಿಗೆ ಹೋದ್ಮೇಲೆ ತಿನ್ನುವ ಫ್ರೆಂಡ್ಸ್ ಪ್ರಸಾದಗಳು. ಯಾವ ದೇವಸ್ಥಾನ ಪ್ರಸಾದನೂ ಬಿಡೋದು ಬೇಡ ಹಂಗಂತ ಹೇಳ್ತೀನಿ.
ಬಕಾಸುರ ವಂಶದವ್ರು ನೀವು.
ನಾನು ಒಂದು ದೇವಸ್ಥಾನಕ್ಕೂ ಹೋಗಿ ಇಸ್ಕೊಬೋದಿಲ್ಲ. ಶಿವ ಇಸ್ಕೊಬತ್ಕೊಡ್ತೈತೆ, ನಾನು ತಿಂತೀನಿ.
ಹ್ಞೂ ಪುಟ್ಟಮಣಿ
<laughs> ಪುಟ್ಟ ಮೋಣಿ.
ಹಾಸನಕಾಯಿ ಕೇಳೋಳು
ಹ್ಮ್
ಏನು ಬೀಜ ಎಲ್ಲ ಏನಾಗೆ ಎತ್ಕೊ ಬಂದವಳೆ.
ಆಗಿದ್ದಾಯ್ತು ಬಿಡಪ್ಪಿ, ಆ ಕಹಿ ಘಟನೆ ಮರ್ತು ಬಿಡು.
ನಾವು ನೀನೇನು ಏನು ಅನ್ನೋದು ಏನು ಅದು ಪದ?
ಏನ ಎಳೆ ಹಳಸಿನಕಾಯಿ ಕಿತ್ಕೊಂಬಂದ್ರೆ ಒಂದ್ ದೊಡ್ಡ ಅಪರಾಧನಾ?
ಹ್ಞೂ
ಓ ಬಿಲ್ಡಪ್ ರಾಜ. ಆಯ್ತು ಬಿಡಿ ಮಹಾಪ್ರಭುಗಳೇ, ಕ್ಷಮೆ ಇರಲಿ ಮಹಾಪ್ರಭುಗಳೇ.
ಏ ಐವತ್ತು ರೂಪಾಯಿ ನೂರು ರೂಪಾಯಿ.
ಹ್ಞೂ, ಹಳಸಿನಕಾಯಿ ಸಹ ಮಾರ್ತಾರಪ್ಪಿ. ಏನಪ್ಪ ಎಲ್ಲಿಗೆ ಹೋಗ್ತೈತೆ ಏನೋ ಪ್ರಪಂಚ, ನಂಗಂತೂ ಗೊತ್ತಿಲ್ಲ.
ಹಾಂ,
ಹುಚ್ಚೆಳ್ಳೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ ತಾನಪ್ಪ ಇದಕ್ಕೆ.
ಮುಚ್ಚೋಳು ಮಾಮೂಲಿ ಸಾಂಬಾರು ಪುಡಿ ಹಾಕ್ತಾರೆ, ಮಸಾಲೆ.
ಕಾಯಿ ರುಬ್ಬಿ
ಹ್ಞೂ
ಹೆಂಗ್ರು ಮಸಾಲೆ ರುಬ್ಬ ಮಾಡೋದು ಬೇಡ ಅನಿಸ್ತೈತೆ ನನಗೆ, ಕೆಟ್ಟೋಗ್ತಿದೆ.
ನಿಂಗೆ ಮಾಡೋ ಇಷ್ಟ ಬಂತು.
ಹಂಗೆ ಪ್ಲೈನಾಗಿ ಮಾಡಬೇಕು.
ಒಂದ್ಸತಿ ಮಾಡಿದ್ದಲ್ಲ
ಅದು ಬೇರೆ ಥರಪ್ಪ, ಇದೇ ಬೇರೆ ಥರ. ನಾನು ಒಂದೊಂದ್ಸತಿ ಒಂದೊಂದು ಥರ ಮಾಡ್ತೀನಿ.
ಏನು ಕೇಳೋಳ?
ಏನ್ ಕೆಟ್ಟಿಲ್ಲ, ಟೇಸ್ಟ್ ಚೇಂಜಸ್ ನೋಡ್ತಾ ಇದ್ದೀನಿ. ಇನ್ಮೇಲೆ ತಿನ್ಬಿಟ್ಟು ಹದವಾಗಿ ವಾಕಿಂಗ್ ಅದು ಇದು ಮಾಡು, ಇಲ್ಲಾಂದ್ರೆ
ಏ ಮಣ್ಣು ಗ್ಯಾಸ್ಟ್ರಿಕ್ ಬಾತಿ.
ಮಣ್ಣು ಗ್ಯಾಸ್ಟ್ರಿಕ್. ಮಣ್ಣು ಯಾಕೆ ತಿನ್ನಕ್ಕೋದೆ?
ನೀನು
ಮಣ್ಣು ಯಾಕಪ್ಪಿ ತಿನ್ನಕ್ ಹೋದೆ ಗ್ಯಾಸ್ಟ್ರಿಕ್ ಆಗಕ್ಕೆ?
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಆಲ್ಗಡೆ ಬಿಸಾಕ್ತಾ ಇದೆಯಾ?
ಬಿಸಾಕಲ್ಲ, ಮಣ್ಣು ಗ್ಯಾಸ್ಟ್ರಿಕ್ ಅಂತೆ. ಫ್ರೆಂಡ್ಸ್, ಈಗ ಅವರೆಕಾಳು ಸಾರಿಗೆ ಕುಂಬಳಕಾಯಿ, ಆಲೂಗಡ್ಡೆ, ಒಂದೇ ಒಂದು ಕ್ಯಾರೆಟು, ಬಸಳೆ ಸೊಪ್ಪು ಕಡ್ಡಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಹಳಸಿನಕಾಯಿ ಫ್ರೆಂಡ್ಸ್, ನೀರಲ್ಲೇ ಇತ್ತು ಇಷ್ಟೊತ್ತೂ, ಆಚೆ ತೆಗೆದೆ. ಇದು ಆಗಲೇ ಆಚೆ ಕಟ್ ಮಾಡಿದ್ಕೆ ಅನಿಸ್ತದೆ, ಹಿಂಗಾಗೈತೆ. ತೆಂಗಿನಕಾಯಿ ಮಾತ್ರ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಸಾರು ಮಂದ ಬರಬೇಕಲ್ಲ ಅಂದ್ಬಿಟ್ಟು. ಚಕ್ಕೆ ಲವಂಗ ಏನೂ ಆಗ್ತಾಯಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಇದು ಬಸಳೆ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ನಾಲ್ಕು ವಿಸಿಲ್ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್. ಅವರೆಕಾಳು ಕರೆಕ್ಟಾಗಿ ಬಂದಿತ್ತು. ಹುರಿದ್ಬಿಟ್ಟು ಬೇಯಿಸ್ಕೊಂಡ್ರೆ ಬೇಗನೂ ಬೇಯ್ತೈತೆ ಫ್ರೆಂಡ್ಸ್. ಅದಕ್ಕೆ ಅದಕ್ಕೇನೆ ಕಟ್ ಮಾಡ್ಕೊಂಡಿರೋ ತರಕಾರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಹಳಸಿನಕಾಯಿ ಹಾಕ್ಕೊಂಡೆ, ಫುಲ್ಲು ಲೋಡ್ ಆಗ್ಬಿಡ್ತು. ಕುಕ್ಕರ್ ದೊಡ್ಡದಿರ್ಬೇಕಾಯ್ತು ಅಂತ ಅನ್ನಿಸ್ತು ಫ್ರೆಂಡ್ಸ್. ಇದ್ರ ಜೊತೆಗೇನೆ ಮಸಾಲೆ ಕಲ್ಸ್ಬಿಡೋಣ ಅನ್ಕೊಂಡೆ, ತುಂಬ ಇತ್ತು ಮಸಾಲೆ ಕಲ್ಸೋಕೆ ಜಾಗ ಇಲ್ಲ ಅಂದ್ಬಿಟ್ಟು ಒಂದು ವಿಸಿಲ್ ಬರ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡೆ. ಆವಾಗ ಒಂದು ಸ್ವಲ್ಪ ಬೆಂದಿತ್ತಲ್ಲ, ಕೆಳಗಡೆಗೆ ಹೋಯ್ತು. ಹಳಸಿನಕಾಯಿ ತರಕಾರಿ ಹಾಕ್ದಾಗೆ ಮಸಾಲೆನೂ ಮಿಕ್ಸ್ ಮಾಡ್ಕೋಬೋದು, ಯಾಕಂದ್ರೆ ಇವೆಲ್ಲ ಬೇಗ ಬೇಯ್ತಾವಲ್ಲ, ಹಂಗಾಗಿ ತುಂಬ ಆಗಿರೋದ್ರಿಂದ ಹಿಂಗೆ ಮಾಡಿದೆ. ಆಮೇಲೆ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಕಾಯಿ ಹಾಕ್ಕೊಂಡೆ ಫ್ರೆಂಡ್ಸ್. ಎಕ್ಸ್ಟ್ರಾ ಮಸಾಲೆ ಏನಿಲ್ಲ, ಸಾಂಬಾರು ಪುಡಿ ಒಂದೇ ಹಾಕಿರೋದು, ಚಕ್ಕೆ ಲವಂಗ ಏನೂ ಬಳಸ್ತಾ ಇಲ್ಲ. ಹಿಂಗೆ ಮಾಡಿದ್ದೆ ಕರೆಕ್ಟಾಗಿ ಸರಿ ಹೋಯ್ತು ಫ್ರೆಂಡ್ಸ್. ಆಮೇಲೆ ನೀರು ಬೇಕು ಎಷ್ಟು ಅಷ್ಟು ಹಾಕ್ಕೊಂಡೆ. ಹಂಗೂ ಕುಕ್ಕರ್ ತುಂಬ ಆಗೋಯ್ತು. ನೀವು ನಂಬ್ತೀರಾ ಫ್ರೆಂಡ್ಸ್, ಸಂಜೆ ಹೊತ್ತಿಗೆ ಈ ಕುಕ್ಕರ್ ಫುಲ್ ಖಾಲಿ ಮಾಡಿದ್ವಿ, ಅಷ್ಟು ಚೆನ್ನಾಗಿ ಬಂದಿತ್ತು. ಸಖತ್ ಅನ್ನಿಸ್ತು ನನಗೆ. ಫೈನಲಿ ಅವರೆಕಾಳು ಸಾರು ಕಲ್ತ್ಕೊಬಿಟ್ಟೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರ್ಸ್ಕೊಂಡೆ. ವಿಸಿಲ್ ಹಾಕಕ್ಕೆ ಹೋಗಿಲ್ಲ, ಪೂರ್ತಿ ನುಣ್ಣಗಾಗ್ಬಿಟ್ರು ಚೆನ್ನಾಗಿರಲ್ಲ ತರಕಾರಿ ಕಾಳು ಎಲ್ಲ ಅಂತ ಅಂತ ಅಂದ್ಬಿಟ್ಟು. ದೇವಸ್ಥಾನದಲ್ಲಿ ಮಾಡೋದಾದ್ರೆ ಅವರೆಕಾಳು ಜಾಸ್ತಿ ಹಾಕೊಳ್ತಾರೆ ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಹಾಕ್ತೆ, ಶಿವ ಗ್ಯಾಸ್ಟ್ರಿಕ್ ಈಗಲೇ ಅಸಿಡಿಟಿ ಅಂತ ಅಂತ ಅಂದ್ಬಿಟ್ಟು. ಇದನ್ನ ಇನ್ನೂ ಗಟ್ಟಿಗೂ ಮಾಡ್ಕೋತಾರೆ. ನಾನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದಿದ್ಮೇಲೆ ಆಮೇಲೆ ಒಗ್ಗರಣೆ ಹಾಕೋಬೇಕಲ್ಲ, ಒಗ್ಗರಣೆಗೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನಾನು ಹಾಕೊಳಕ್ ಹೋಗ್ಲಿಲ್ಲ, ಬರೀ ಸಾಸಿವೆ ಕರಿಬೇವು ಇಷ್ಟಲ್ಲೇ ಒಗ್ಗರಣೆನ ಮುಗಿಸ್ಕೊಬಿಟ್ಟೆ. ಒಗ್ಗರಣೆ ಹಾಕೋದ್ಮೇಲೆ ಒಂದು ಘಮ ಬರ್ತೈತೆ, ಸಖತ್ತಾಗಿರ್ತೈತೆ. ಅದ್ರ ಕುಕ್ಕರ್ ಮಾತ್ರ ಜಾಸ್ತಿ ಗಜಬಿಜಿ ಆಗ್ಬಿಟ್ಟೈತೆ. ಜಾಸ್ತಿ ತುಂಬ ಮಾಡಿದ್ರೆ ಸಾರು ಹಿಂಗೆ ಆಗ್ತೈತೆ ಫ್ರೆಂಡ್ಸ್ ಕುಕ್ಕರ್, ಏನು ಅನ್ಕೋಬೇಡಿ. ಆದರೆ ಈ ಕುಕ್ಕರಲ್ಲೇ ಇರಬೇಕು ಸಂಜೆವರೆಗೂ ಸಾರು, ಯಾವುದ್ರಲ್ಲಿ ಮಾಡಿರ್ತೀವೋ ಅದರಲ್ಲೇ. ಇಂಥ ಸಾರುಗಳು ಅದೇ ಕುಕ್ಕರಲ್ಲೇ ಇದ್ರೇ ಸಾರು ಜಾಸ್ತಿ ಟೇಸ್ಟ್ ಬರ್ತೈತೆ. ಅದಕ್ಕೆ ಫ್ರೆಂಡ್ಸ್ ಹೆಂಗೋ ಟ್ರೈ ಮಾಡಿದ್ದೀನಿ, ಟೇಸ್ಟ್ ಹೆಂಗೈತೋ ಏನೋ ಗೊತ್ತಿಲ್ಲ, ನೋಡುವ.
ಚೆನ್ನಾಗದ ಗಮ್ ಅಂತದ, ಗುಮ್ಮ ಗಮ್ಮ. ಓ ಸಾಕು ಸಾಕು ಸಾಕು. ಊರು ಕಾರ ಕಳ್ಸಾರ ಇಲ್ಲಿ ಅದೇ ಇವತ್ತು ಮಾಡ್ತಾ ಇರ್ತಾರೆ ಅಲ್ಲಿ ಇಲ್ಲೇ ಬಂದ್ಬಿಡೋದು.
ಇವತ್ತು ಶಿವ ಅವ್ರ ಊರಲ್ಲೂ ಮಾಡ್ತಾವ್ರೆ ಫ್ರೆಂಡ್ಸ್, ನಾನು ಮಾಡಿದ್ದೀನಿ.
ಸೂಪರ್ ಕಣೆ.
ರಿಯಲಿ
ರಿಯಲಿ ತಿಂದು ಹಾಕ್ಬಿಡ್ತೀವಿ ಒಬ್ಳೆ
ಅಂದರೆ ಬಕಾಸುರಿ ಅಂತನಾ?
ಬಲ್ಲಿ ಚಲ ನೋಡ.
ವಾವ್, ಪರ್ಫೆಕ್ಟಾಗಿ ಬಂದೈತೆ.
ಸಾರಲ್ಲಿ ಗಮನ ಕಂಡ್ಕೋಬೋದು.
ಗೊತ್ತಾಯ್ತು ಅಲ್ಲ ಫ್ರೆಂಡ್ಸ್, ಊರಲ್ಲಿ ಹಿಂಗೆ ಮಾಡೋದು.
ಶಮು ಹಂಗೆ
ಫ್ರೆಂಡ್ಸ್ ಫೈನಲಿ ಅವರೇ ಕಳ್ಸರ್ ಕಲ್ತ್ಕೊಬಿಟ್ಟೆ.
ಕೀರೆ ಸೊಪ್ಪು
ಸೊಪ್ಪು ಮಿಕ್ಸ್ ಹಾಕ್ಬೇಕಿತ್ತು ಫ್ರೆಂಡ್ಸ್, ಅದೊಂದು ಮಿಸ್ಸಿಂಗು. ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ ಮ್ಯಾಚ್ ಆಗಿದ್ದೀನಿ.
ಸಾಕ್ಲೆ.
ಶಿವ ರಿಯಾಕ್ಷನ್ ಗೊತ್ತಾಗ್ತಿದೆ friends. Okay friends, next time ಸೊಪ್ಪೆಲ್ಲ ಇದ್ಬೇಕಾದ್ರೆ ಒಂದ್ಸಲ ಟ್ರೈ ಮಾಡ್ತೀನಿ.
ಸಕ್ಕತ್ತಾಗ ಬಿಡ.
ದೇವಸ್ಥಾನದಲ್ಲಿ ಸಖತ್ತಾಗಿ ಮಾಡ್ತಾರೆ ಫ್ರೆಂಡ್ಸ್ ಇವ್ರ ಊರಲ್ಲಿ
ಸೇಮ್ ಹಿಂಗೆ ಕಣ.
ಅಲ್ಲ. ಫೈನಲಿ ಸಕ್ಸಸ್ ಆಗ್ಬಿಟ್ಟೆ ಫ್ರೆಂಡ್ಸ್. ಅವರೇ ಕಳ್ಸಾರಲ್ಲಿ. ಮನೆಯೆಲ್ಲ ಹೊಸ ಕ್ಲೀನಿಂಗ್ ಮಾಡಿದಾಯ್ತು ಫ್ರೆಂಡ್ಸ್. ಚೋಟು ಬಿಸಿಲಲ್ಲಿ ಪ್ರಜ್ಞೆ ತಪ್ಪಿಟ್ಟವನೇ, ಬಿಸಿಲು ಜಾಸ್ತಿ ಆಗ್ಬಿಟ್ಟು. ಎದಳೋ ನೆರಳಲ್ಲಾದ್ರೂ ಮನಿಕೊಳ್ಳೋ, ಹೋಗು ನೆರಳಿಗೆ ಹೋಗು, ಅಲ್ಲೇ ಮನಿಕೋ, ತಣ್ಣಗಿರ್ತೈತೆ ಮನಿಕೋ ಅಲ್ಲೇ.
ಆಯ್ತು. ಹೌದಾ? ನಾವೇ ನಾನು ಮಲ್ಕೊಳ್ಳಲ್ಲ, ನಾನು ಹೋಗ್ತೀನಿ.
ಸುತ್ತಾಡೋದೇ ಇವನಿಗಿಷ್ಟ. ಮನೆಯಲ್ಲ ಒರೆಸಿದಾಗಿತ್ತು, ಅದಕ್ಕೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು rangoli ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಇವತ್ತು ಗುರುವಾರ ಅಲ್ಲ ಫ್ರೆಂಡ್ಸ್, ಸೋಮವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ನಾಲ್ಕು ದಿನ ನಮ್ಮ ಮನೇಲಿ ಪೂಜೆ ಮಿಸ್ ಆಗಲ್ಲ. ಶನಿವಾರ ಮಾತ್ರ ಶಿವ ಮಾಡ್ಕೊಳ್ತಿದ್ದೆ, ಬಿಟ್ಕೊಟ್ಬಿಟ್ಟಿದ್ದೀನಿ ದೇವ್ರನ್ನ ಶನಿವಾರ ಶಿವಗೆ ಅಂತ ಅಂದ್ಬಿಟ್ಟು. ಇವತ್ತು ಹೊಸ ಡಿಸೈನ್ ಹಾಕೊಳ್ಳೋಣ ಹೊಸ್ಲಿಗೆ ಅಂತ ಅಂದ್ಕೊಂಡಾಗ ಈ rangoli ನೆನಪಾಯಿತು. ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು ಕ್ಯೂಟಾಗಿ. ಹೊಸ್ಲತ್ರನೂ ಸೇಮ್ ಅದೇ ಥರದೇ ಹಾಕ್ಕೊಬಿಡೋಣ ಆ ಕಡೆ ಈ ಕಡೆ ಅಂತ ಸುಮ್ಮನೆ ಹಾಕೋದು ಫ್ರೆಂಡ್ಸ್. ಒಂದು ಸೆಕೆಂಡ್ಗೆ ಇದನ್ನು ಚೋಟು ಟಾಮು ಇಬ್ಬರು ಅಳಿಸ್ಬಿಡ್ತಾರೆ. ಅಟ್ಲೀಸ್ಟ್ ಒಂದು ಎರಡು ಮೂರು ನಿಮಿಷ ಆದರೂ ನನ್ನ ಕಣ್ಮುಂದೆ rangoli ಇರಲಿ ಅಂತ ಅಂದ್ಬಿಟ್ಟು ಇವತ್ತು ಆರರಿಂದ ನಾಲ್ಕು ಚುಕ್ಕಿ rangoli ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಆರು ಚುಕ್ಕಿ ಇಟ್ಕೊಬಿಡೋದ ನಾಲ್ಕು ಲೈನು, ಅಲ್ಲಿ ಆ ಕಡೆ ಈ ಕಡೆ ನಾಲ್ಕು ಚುಕ್ಕಿ ಇಟ್ಕೊಳ್ಳೋದು. ನೋಡೋಕ್ಕೆ ಪುಟಾಣಿ rangoli ಥರ ಕಾಣಿಸ್ತೈತೆ, ಆದರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಬಾಗ್ಲಲ್ಲಿ ಈ rangoli. ಅದಕ್ಕೆ ಇದನ್ನೇ ಹಾಕೊಳ್ತಿದ್ದೀನಿ. ಎರಡು ಲೈನ್ ಹಾಕೋಬೇಕು ಫ್ರೆಂಡ್ಸ್. ಬಾಗಿಲು ಒಣಗೋಗಿತ್ತು, ಅದಕ್ಕೆ ಪುಡಿ ಹೆಂಗಂದ್ರೆ ಹಂಗೆ ಹೋಗ್ತೈತೆ. ಸ್ವಲ್ಪ ತ್ಯಾವ ಇದ್ದಾಗೆ ಹಾಕೋಬೇಕಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ rangoli ಹಾಕ್ಬಿಟ್ಟು ಫ್ರೆಶ್ ಆದಮೇಲೆ rangoli ಹಾಕೋದಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಆಯಿತು. ನಿನ್ನೆ ಬೇರೆ ಎಗ್ ರೈಸ್ ತಿನ್ಬಿಟ್ಟಿದ್ದೆ. ನಾನ್ ವೆಜ್ಜು ಎಗ್ ಮೊಟ್ಟೆ ತಿಂದಾಗ rangoli ಪುಡಿ ಅರ್ಶಿನ ಕುಂಕುಮ ಏನು ಮುಟ್ಟಲ್ಲ ನಾನು. ಹಾಗಾಗಿ ಆ ಕಡೆ ಈ ಕಡೆ ಲೈನ್ಗಳನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು, ಕೂಡಿಸ್ಕೊಳ್ಳೋದು, ಜೋಡಿಸ್ಕೊಳ್ಳೋದು, ಏನೋ ಒಂದು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಹೇಳೋಕ್ಕೆ ಗೊತ್ತಾಗಲ್ಲ ಆ ಥರ ಹಾಕ್ಕೊಳ್ಳೋದು. ಲಾಸ್ಟಲ್ಲಿ ಈ ಥರ ಕೊಂಬು ಹಾಕ್ಕೊಳ್ಳೋದು. ಎಷ್ಟು ಚೆನ್ನಾಗಿ ವರ್ಣಿಸ್ತಾ ಇದ್ದೀನೋ rangoli ನ, ನೋಡೋಕೆ ಚೆನ್ನಾಗಿ ಕಾಣಿಸ್ತು ಫ್ರೆಂಡ್ಸ್ ಈ rangoli. ಹಾಕಿ ತುಂಬ ದಿನ ಆಗಿತ್ತೆಲ್ಲ, ನೆನಪಾಯಿತು, ಸರಿ ಹಾಕೋಣ ಅಂತ ಅಂದ್ಬಿಟ್ಟು. ಇದರಲ್ಲೂ ತುಂಬ ರಂಗೋಲಿಗಳು ಬರ್ತವೆ ನನಗೆ. ಮರೆಯೋಕ್ಕೂ ಮುಂಚೆ ಆಲ್ರೆಡಿ ವಯಸ್ಸಾಗ್ಬಿಟ್ಟೈತೆ, ಮರು ಸ್ಟಾರ್ಟ್ ಆಗೈತೆ. ಇನ್ನೂ ಮರೆಯೋಕ್ಕೂ ಮುಂಚೆ ಆಗಾಗ ಈ ರಂಗೋಲಿಗಳನ್ನೆಲ್ಲ ಹಾಕಿ ಒಂದೊಂದ್ಸಲ ನೆನಪು ಮಾಡ್ಕೊಬಿಡ್ತೀನಿ. ಲಾಸ್ಟಿಗೆ ಈ ಥರ ಬೆರಳಲ್ಲಿ ಯಾಕೆ ಬರ್ಕೊಳ್ತಾ ಇದ್ದೀನಿ ಅಂದರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್. ಬಾಗಿಲು ಬೇರೆ ಫುಲ್ಲು ಒಣಗೈತಲ್ಲ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ಆಮೇಲೆ rangoli ಇಟ್ಕೊಂಡು ಹೂವು ಇಟ್ಕೊಂಡು ಪೂಜೆ ಮಾಡ್ಕೊಳ್ತೀನಿ. ತುಳಸಿ ಕಟ್ಟೆ ಹತ್ರನೂ ಈ ಥರ ಪುಟಾಣಿ rangoli ಹಾಕೊಂಡೆ. ಬಿಸಿಲು ಬಂದ್ಬಿಟ್ಟಿದ್ದು, ಅದಕ್ಕೆ rangoli ಶೇರ್ ಮಾಡ್ಕೊಂಡಿಲ್ಲ. ಫೈನಲಿ ನಮ್ಮ ಗುರುವಾರದ ಪೂಜೆ ಮುಗೀತು. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಸಮಾಧಾನ ಆಯಿತು. ಈಗ ಒಂದು ಒಂದು ಗಂಟೆವರೆಗೂ ನನಗೆ ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ್, ಎಡಿಟಿಂಗ್ ಕೆಲಸ. ಇದು ಮುಗಿಸ್ಕೊಂಡು ಆಮೇಲೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಈಗಲೇ ಹೋಗ್ಬೇಕಿತ್ತು ನಾನು ಇರೋ ಲೆಕ್ಕ. ತಲೆ ಸ್ನಾನ ಮಾಡಿಬಿಟ್ಟು ಬಸ್ಸಲ್ಲಿ ತಕ್ಷಣ ಹೋಗ್ಬಿಟ್ರೆ ಮುಗೀತು ಫ್ರೆಂಡ್ಸ್, ಕೋಮಾಗೆ ಹೋದಂಗೆ ಆಗ್ತೈತೆ. ಅದಕ್ಕೆ ಒಂದು ಗಂಟೆ ಗಂಟೆ ತಲೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಶಿವಾಗೆ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಅನ್ನ ಮಾಡಿಕ್ಬಿಟ್ಟು ಹಿಂಗೆ ಹೋಗೋಣ ಅಂತಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ದಿನ ಮೂರು ಟೈಮು ಬಿಸಿ ಊಟನೇ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಪಾಪ ರಾತ್ರಿ ಸಿಕ್ಕಾಪಟ್ಟೆ ಒದ್ದಾಡ್ಬಿಡ್ತು, ಭಯನೇ ಬಿದ್ಬಿಟ್ಟೆ ನಾನು. ನಗ್ನಗ್ತಾ ಕವರ್ ಮಾಡ್ತಿದ್ದೆ ಅಷ್ಟೇ ನೆನ್ನೆ. ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಎಡಿಟಿಂಗ್ ಐತೆ, ಮುಗಿಸ್ಕೊಬಿಡ್ತೀನಿ. ಚೋಟು ಟಾಮು rangoli ಹಾಳು ಮಾಡಬಾರ್ದು ಅಂತ ಈ ಥರ ಟೆಕ್ನಿಕ್ ಉಪಯೋಗಿಸಿದ್ದೀನಿ ಫ್ರೆಂಡ್ಸ್. ಸಖತ್ತಾಗಿ ಬಂದೈತೆ. ಯಾಕೋ ದೇವದಾಸ್ ಆಗಿದೆ ಬಿಸಿಲಲ್ಲಿ?
ಜೀವನನೇ ಬೇಜಾರು.
ಬಾ ಒಳಗೆ,
ನಾನಿಲ್ಲೇ ಇರ್ತೀನಿ.
ಕಪ್ಪಗಾಗ ಹೋಗ್ತೀಯ ಬಾರಲೇ.
ಏನಾದ್ರೂ ಆಗ್ಲಿ ನಾನಂತೂ ಬರಲ್ಲಪ್ಪ.
ಅವ್ನು ನನ್ನ ಟಾರ್ಚರ್ ಜಾಸ್ತಿ ಆಯಿತು ಫ್ರೆಂಡ್ಸ್, ಅದಕ್ಕೆ ಮನೆ ಬಿಟ್ಟು ಹೋಗವನೆ.
ಈಗ್ಲಾದ್ರೂ ಗೊತ್ತಾಯ್ತಲ್ಲ.
ಓಕೆ, ನೀನು ಇಷ್ಟ ಬಂದಾಗ ನೀನೇ ಬತ್ತೀಯಾ? ಅನ್ನನೂ ಮಾಡಿ ಆಯಿತು ಫ್ರೆಂಡ್ಸ್. ಈಗ ಇಪ್ಪತ್ತು ನಿಮಿಷ ಐತೆ ಒಂದು ಗಂಟೆಗೆ. ಶಿವಾಗ ಊಟ ಬಡಿಸ್ಬಿಟ್ಟು ಆಮೇಲೆ ಹೊರಡ್ತೀನಿ. ಇಲ್ಲೇ ನೆಕ್ಸ್ಟ್ ಸ್ಟಾಪ್ ಏನೇ ಅಲ್ಲ ಹಂಗೆ ಅನ್ಕೋತೀನಿ. ಟ್ರಾಫಿಕ್ ಜಾಸ್ತಿ ಇರ್ತೈತೆ, ಐದು ನಿಮಿಷದಲ್ಲಿ ರೀಚ್ ಆಗೋದು ಮೂವತ್ತು ನಿಮಿಷ ಆಗ್ತೈತೇನೋ ಗೊತ್ತಿಲ್ಲ. ಆದರೂ ನಾನು ಶಿವಾಗ ಊಟ ಕೊಟ್ಬಿಟ್ಟೆ ಹೋಗ್ತೀನಿ ಫ್ರೆಂಡ್ಸ್. ನಾನು ಈಗ ತಿನ್ನಪ್ಪು ಸೂಪರಾಗಿರ್ತೈತೆ. ಸ್ವಲ್ಪ ಸಾರು ಹಳೇದಾದ್ರಷ್ಟು ಟೇಸ್ಟ್ ಜಾಸ್ತಿ, ಅದಕ್ಕೆ ನಾವು ತಂಗಣೆ ಇಷ್ಟಪಟ್ಟು ತಿಂತೀವಿ. ಓಕೆ ಫ್ರೆಂಡ್ಸ್, ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ, ಹೊರಡ್ತಾ ಇದ್ದೀನಿ. ಸಂಜೆ ಅಷ್ಟರಲ್ಲಿ ಬಂದ್ಬಿಡ್ತೀನಿ. ಬಸ್ ಸ್ಟಾಪ್ ತನಕ ಡ್ರಾಪ್ ಕೊಡ್ತೀರೋ?
ಹೋಗಿ ವಾಕಿಂಗ್.
ಹಾಂ,
ವಾಕಿಂಗ್ ಆಗಲ್ಲ.
ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವೇ ಹೋಗೋಣ. ಓಕೆ ಫ್ರೆಂಡ್ಸ್, ಹೋಗ್ಬಿಟ್ಟು ಹಿಂಗೆ ಬರೋಣ ಬನ್ನಿ ಫ್ರೆಂಡ್ಸ್. ಊಟ ಮಾಡಿಕೊಂಡು ಹೋಗ್ತಿದ್ದೀನಿ ಫ್ರೆಂಡ್ಸ್. ನಡೆಯೋದೇ ಕಷ್ಟ, ತಿನ್ನೋದು ಚೆನ್ನಾಗಿ ತಿಂದ್ಬಿಟ್ಟೆ ಸಾರು ಚೆನ್ನಾಗಿದೆ ಅಂತ ಬಸ್ ಸ್ಟಾಪ್ ಗಂಟ ನಡ್ಕೊಂಡು ಹೋಗಿ ಸಂಜೆ ಬರ್ತೀನಿ ಫ್ರೆಂಡ್ಸ್. ನಾನು ಯಾಕೆ ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಒಂದು ಪ್ರಾಡಕ್ಟ್ ಬಂದಿತ್ತು, ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ಒಬ್ಬರು ಸಪೋರ್ಟು ಬೇಕಿತ್ತು, ಮತ್ತು ಅವ್ರ ಮನೆಯೂ ಬೇಕಿತ್ತು. ಬೆಳಕು ಗಾಳಿ ಎಲ್ಲ ಚೆನ್ನಾಗೈತೆ, ಪ್ರಾಡಕ್ಟ್ ರಿಸೀವ್ ಮಾಡಿ ಇಟ್ಕೊಂಡಿದ್ರು. ಹಂಗಾಗಿ ಅದನ್ನು ಓಪನ್ ಮಾಡಿ ನೋಡಿಕೊಂಡು ಮಾವಿನಕಾಯಿ ಫ್ರೆಂಡ್ಸ್ ನನ್ನ ಫೇವ್ರೇಟು. ಎಲ್ಲಾದರೂ ಹೋಗಲಿ ಫಸ್ಟು ನಾನು ಹುಡ್ಕೋದೆ ಮಾವಿನಕಾಯಿ ಎಲ್ಲಾದರೂ ಕಾಣಿಸ್ತೈತಾ ಸಿಗ್ತೈತಾ ಅಂತ ಅಂದ್ಬಿಟ್ಟು. ಇನ್ನೇ ಸ್ಟಾರ್ಟ್ ಆಯಿತು ಸೀಸನ್, ಮುಗಿಯೋವರೆಗೂ ಫುಲ್ ಜಮಾಯಿಸ್ತಾ ಇರೋದೆ. ಏನಿದು ನೆನ್ನೆ ನಲ್ಲಿಕಾಯಿ ಇವತ್ತು ಮಾವಿನಕಾಯಿ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಮಧ್ಯರಾತ್ರಿಯಲ್ಲಿ ನೀವು ನಾನು ಎಬ್ರಿಸ್ಬಿಟ್ಟು ಕೆ ಜಿಗಟ್ಟಲೆ ಮಾವಿನಕಾಯಿ ಕೊಟ್ಟರು ನಾನು ಬೆಳಗಾಗೋಷ್ಟರಲ್ಲಿ ಬರೀ ವಾಟೆನೇ ನಿಮ್ಮ ಕೈ ಕೊಟ್ಟಿರ್ತೀನಿ. ಅಷ್ಟು ಫೇವ್ರೇಟು, ಬೋರೇ ಆಗಲ್ಲ ನನಗೆ. ಚಿಕ್ಕ ವಯಸ್ಸಿಂದ ಹುಳಿ ಐಟಮ್ಸ್ ಅಂದರೆ ಜಾಸ್ತಿ ಇಷ್ಟ ಅಷ್ಟೇ, ಇನ್ನೇನು something something nothing nothing friends. ಇವ್ರ ಮನೇಲಿ ಫಿಶ್ ಟ್ಯಾಂಕ್ ಐತೆ ಫ್ರೆಂಡ್ಸ್, ಅರ್ಧ ಇದು ನೋಡೋಕ್ಕೆ ಖುಷಿ ಆಗ್ತೈತೆ ನನಗೆ. ನನಗಿಷ್ಟ ಫ್ರೆಂಡ್ಸ್ ಈ ಥರ ಫಿಶ್ಗಳೆಲ್ಲ ಸಾಕ್ಕೊಳ್ಳೋಕ್ಕೆ. ಒಂದು ಸಲ ಸಾಕ್ಕೊಂಡಿದ್ದೆ ಒಂದು ಐದಾರು ವರ್ಷದ ಹಿಂದೆ, ಅದು ಸತ್ತೋದು ಎರಡೂ. ಅವಾಗ ಬೇಜಾರಾಗೋಯ್ತು ನನಗೆ. ಅದು ಸತ್ತರೆ ಮನೇಲಿ ಒಳ್ಳೇದೇ ಅಂತೆ, ನಮಗಿರೋ ದೋಷ ಅಲ್ಲ, ಅವುಗಳಿಗೆ ಹೋಗಿ ಅವು ಸತ್ತೋಗ್ತಾವಂತೆ. ನಾನು ನೋಡಿದ್ರೆ ಜಾಸ್ತಿ ಕನೆಕ್ಟ್ ಆಗ್ಬಿಡ್ತೀನಿ. ಯಾವ್ದಾರ ಪ್ರಾಣಿಗಳನ್ನ ಮನೆ ಕರ್ಕೊಬಂದ್ರೆ ಅವು ಪ್ರಾಣಿಗಳ ಥರ ನೋಡಲ್ಲ, ನನ್ನ ಮಕ್ಕಳೇ ಆಗ್ಬಿಟ್ಟಿರ್ತವೆ. ಅವು ಸತ್ತೋಗ್ಬಿಟ್ರೆ ಒಂಥರ ಅನ್ಸ್ಬಿಡ್ತೈತೆ ಅಂದ್ಬಿಟ್ಟು ಮತ್ತೆ ತಗೊಳಕ್ಕೆ ಹೋಗ್ಲಿಲ್ಲ. ನೋಡಬೇಕು, ತಗೋಬೇಕು. ಅದಕ್ಕೆ ಇಲ್ಲಿ ಬಂದಾಗೆಲ್ಲ ನೋಡಿ ನೋಡಿ ನನ್ನ ಆಸೆನ ಈಡೇರಿಸ್ಕೊಳ್ತೀನಿ, ದೃಷ್ಟಿನೂ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ಹಸಿ ತೊಗರಿ ಕಾಳು ಸಾರು ಅನ್ನ ಮಾಡಿದ್ರು, ಸಖತ್ತಾಗಿತ್ತು. ಸಂಜೆ ಬರ್ಬೇಕಾದ್ರೆ ತಿನ್ಕೊಂಡು ಬಂದೆ. ಆಮೇಲೆ ಈ ಸೊಪ್ಪೈತಲ್ಲ ಫ್ರೆಂಡ್ಸ್, ಇದನ್ನ ಮರ್ತಿ ಮರ್ತಿ ಹೋಗ್ತೀನಿ ನೀವು ಹೇಳ್ತಾ ಇದ್ರು. ಎಲೆ ಕಿತ್ಕೊಳಕ್ ಹೋದೆ, ಚಿಗುರು ಕಿತ್ಕೊಂಡು ಕೈಗೆ ಬಂದ್ಬಿಡ್ತು. ಶಿವಾಗ ಬೇಕಲ್ಲ ಅಂದ್ಬಿಟ್ಟು ಕಿತ್ಕೊಂಡೆ, ಮನೆ ಹತ್ರ ಇರೋದು ಒಣಗೋಗೈತೆ ಅಂದ್ಬಿಟ್ಟು. ಇಲ್ಲಿ ಬಂದ್ರೆ ಅದು ಎಷ್ಟು ಬೇಗ ಟೈಮ್ ಆಗೋಗ್ತೈತೆ ಅಂತಾನೆ ಗೊತ್ತಾಗಲ್ಲ. ಬಂದು ಒನ್ ಅವರ್ ಆಗಿರ್ತೈತೆ ಅನ್ಕೋತೀನಿ, ನೋಡಿದ್ರೆ ನಾಲ್ಕೈದು ಅವರ್ ಆಗ್ಬಿಟ್ಟಿರ್ತೈತೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಸಂಜೆ ಮತ್ತೆ ಹೊರಟೆ. ಹೋಗ್ಬೇಕಾದ್ರೆ ಸೊಪ್ಪು ಕಾಣಿಸ್ತು ಫ್ರೆಂಡ್ಸ್, ಕೀರೆ ಸೊಪ್ಪು ತಗೊಂಡೆ. ಮೂವತ್ತು ರೂಪಾಯಿ ಒಂದು ಕಟ್ ಸೊಪ್ಪು, ಎರಡು ಮೂರು ಕಟ್ ತಗೊಳ್ಳೋಣ ಇಪ್ಪತ್ತು ರೂಪಾಯಿ ಇರ್ಬೋದು ಅನ್ಕೊಂಡೆ, ಜಾಸ್ತಿ ಇತ್ತು. ಹಿಂಗೆ ಬರ್ಬೇಕಾದ್ರೆ ಮಾತ್ರ ಹೆಂಗಂದಂಗೆ ಬರ್ತಾ ಇರ್ತೀನಿ ಫ್ರೆಂಡ್ಸ್, ತಲೆನೇ ಕೆಡ್ಸ್ಕೊಳ್ಳಲ್ಲ. ಇಷ್ಟೊತ್ತಾಯಿತು ನನ್ನ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಮಧ್ಯಾಹ್ನ ಅನ್ನ ಮಾಡಿದ್ನಲ್ಲ, ಬೆಳಗ್ಗೆ ಸಾರು ಇತ್ತಲ್ಲ, ಅದನ್ನೇ ತಿನ್ನಿಸ್ದೆ ಶಿವಾಗೆ, ನಾನು ತಿಂದೆ. ಸಾಕಾಗೋಗೈತೆ ಫ್ರೆಂಡ್ಸ್ ಇವತ್ತು. ವಾರ ಮಾಡಿದ್ದು ಬಸ್ಸಲ್ಲಿ ಜರ್ನಿ ಹಂಗೆ ಹಿಂಗೆಲ್ಲ. ಅದಕ್ಕೆ ವಿಶ್ ಮಾಡೋದೆಲ್ಲ ನಾಳೆ ವಿಶ್ ಮಾಡ್ತೀನಿ ಫ್ರೆಂಡ್ಸ್, ಸಾರಿ ಏನು ಅನ್ಕೋಬೇಡಿ. Bye bye, good night friends.